ಪ್ರಾರಂಭವಾಗಿ ಎರಡನೇಂಥದ ಮತದಾನ ಅತಿ ಉತ್ಸಾಹದಿಂದ ಭಾರತೀಯ ಜನತಾ ಪಕ್ಷಕ್ಕೆ ಇಡೀ ರಾಜ್ಯದ ಮುದ್ದ ಮೂಲೆ ಮೂಲೆಯಲ್ಲಿ ಓಟಿನ ಪ್ರಮಾಣ ಜಾಸ್ತಿ ಬರ್ತದೆ ನಮ್ಮ ಎಲ್ಲ ಇಪ್ಪತ್ತೆಂಟರಲ್ಲಿ ಇಪ್ಪತ್ತೆರಡು ಇಪ್ಪತ್ನಾಲ್ಕು ಸೀಟ್ನ ಜೀತೆ ಹೇಳಕ್ಕೆ ಬಯಸ್ತೀನಿ ಉತ್ತರ ಕರ್ನಾಟಕದಲ್ಲಿ ಎಲ್ಲ ಕೂಡ ಒಟ್ಟು ಇಪ್ಪತ್ತೆರಡರ ಇಪ್ಪತ್ನಾಲ್ಕು ಬರ್ತಕ್ಕ ಫಸ್ಟ್ಗೆ ಬೇಡ ಯಾಕೆ ಮತದಾನಕ್ಕೆ ಅಪಮಾನ ಆಗಿರ್ತರು ನಮ್ಮ ಭಾರತೀಯ ಜನತಾ ಪಕ್ಷ ದೇಶದಲ್ಲಿ ಪ್ರಧಾನಿ ಮೋದಿ ಅವ್ರು ಮಾಡಿದಂಥ ಯಾಕಂತಂದ್ರೆ ಚಾರ್ ಅದ್ ಹಚ್ಚಿ ಬರ್ತಾವತ್ತು ಅತಿ ಹೋಗ್ತಿದೆ ಆಗ್ಬೋದು ನಮ್ಮ ನನ್ನ ಎಲೆಕ್ಷನ್ ರಾಜಕೀಯ ನಡೆ ನಾನು ಇರೋದಿಗೆ ನನಗೆ ಪ್ರಬಲರ ಅದರಿಂದ ನಾನು ಕಾಲೇಜಲ್ಲಿ ಕಾಲೇಜಲ್ಲಿ ಹಿಡ್ಕೊಂಡು ಇವತ್ತಿನವರೆಗೇ ಯಾವುದೇ ನಮ್ಮ ವಿರುದ್ಧ ಅಭ್ಯರ್ಥಿ ನನ್ನ ಪ್ರಬಲ ತಿಳ್ಕೊಂಡು ಕೆಲಸ ಮಾಡ್ತೀನಿ ಯಾರು ಕೆಳಮಟ್ಟು ಮಾತಾಡಿದ್ರೆ ಅವರ ಹತಾಶ ಬಾಣ ನಾವು ಎರಡು ನಾವು ಎರಡು ಲಕ್ಷ ಮೂಲಿಗೆ ಅಂದ್ರೆ ಹತಾಶ ಬಾಣ ಚುನಾವಣೆ ಅಂದ್ರೆ ಬಹಳ ಪ್ರತಿಸ್ಪರ್ಧಿ ಎಲ್ಲರೂ ಸ್ಟ್ರಾಂಗ್ ಇರ್ತಾರೆ ಎಲ್ಲರೂ ಪ್ರಯತ್ನ ಮಾಡ್ತಾರೆ ಎಲ್ಲರೂ ಅದೇ ನಮ್ಮ ಇಪ್ಪ ಅಂದ್ರೆ ಇಪ್ಪ ನಮ್ಮ ಆತ್ಮ ಭಾರತೀಯ ಜನತಾ ಪಾರ್ಟಿ ದೇಶದ ಉದ್ಯೋಗ ಮೂಲ ಮೂಲಿಗೆ ಭಾರತೀಯ ಜನತಾ ಪಕ್ಷಕ್ಕೆ ಎಲ್ಲ ಹಶ ನಾವು ವಿಶ್ವಾಸ ನೋಡಿರಿ ಐನೂರು ಸಾವಿರ ಊಟ ಊಟ ಕೊಟ್ಟ ಕೇಳಿದ್ರೆ ಜನ ಎಮ್ ಎಲ್ ಎ ಇರ್ತೀವಿ ಎಮ್ ಎಲ್ ಎ ಮತ್ತು ಎಂ ಪಿ ಆಗ್ತಾರೆ ರೊಕ್ಕ ಮೇಲೆ ಆಗ್ಬೇಕಾದ್ರೆ ಸಾಧ್ಯ ಇಲ್ಲ ಅದೊಂದು ವಾತಾವರಣ ಮಾಡೋಕ್ಕೆ ಕ್ಯಾಂಡಿಡೇಟ್ ಭಾಳ ವೀಕ್ ಇದ್ರೆ ಒಕ್ಕಾದ್ರೆ ಒಕ್ಕಾಗ್ತದೆ ಕ್ಯಾಂಡಿಡೇಟ್ ಆತ್ ಪರ್ಸೆಂಟ್ ಜಾಸ್ತಿ ರೊಕ್ಕ ಅನ್ಸೋದಿಲ್ಲ ಪಕ್ಷದ ಬಗ್ಗೆ ವಿಶ್ವಾಸ ಇದ್ದರೆ ರೊಕ್ಕ ಅನಿಸಲ್ಲ ನಮ್ಮ ಮತದಾರ ಮೇಲೆ ವಿಶ್ವಾಸ ಇದ್ದರೆ ಒಕ್ಕ ಅನಿಸಲ್ಲ ನಾವು ಭಾರತೀಯ ಜನತಾ ಪಕ್ಷ ಆ ಮಟ್ಟಕ್ಕೆ ನಾವು ಹೋಗೋದಿಲ್ಲ ಗೋಕಾಕ ಮತ್ತು ದಕ್ಷಿಣ ಕ್ಷೇತ್ರದಲ್ಲಿ ಶಾಸಕರು ಇದ್ರು ಕೂಡ ಗುಂಡಾಗಿರಿ ಮಾಡ್ತಾ ಇದ್ದೀವಿ ಬೇಡ ಈಗ ನಾವು ನಾಲ್ಕು ತಾರೀಕು ಜೂನ್ ನಾಲ್ಕು ನಂತರ ಮಠ ಯಾವುದೋ ವಿಷಯ ಮಾಡೋದು ಬೇಡ ನಾಲ್ಕು ನಂತರ ನಿಮ್ಗೆ ಎಲ್ಲ ವಿಷಯಕ್ಕೆ ನಾವು ಉತ್ತರದಲ್ಲಿ ಯಾರು ಈ ಸಂದೇಶ ತೋದಿಲ್ಲ ನಾನು ಮೊದಲಿಂದ ಪದೇ ಪದೇ ಹಾಕಿದ್ವಿ ಅವಾಗ ಎಲ್ಲರೂ ನಾನು ನೆಗ್ಲೆಟ್ ಮಾಡ್ರು ನಂದು ಆಲ್ ಪುಲಕ್ಕೆ ನಕ್ಕೊಂಡು ಕೂತಿದ್ರು ಇವತ್ತು ಒಬ್ಬರಿಗೆ ಮನೆ ಇವಾಗ ನಮ್ಮ ನನಗಾಗಿದೆ ಸಿದ್ದರಾಮಯ್ಯ ಬರ್ಬೋದು ಪರಮೇಶ್ವರ ಬರ್ಬೋದು ದಯವಿಟ್ಟು ಗೃಹ ಸಚಿವರು ಮುಖ್ಯಮಂತ್ರಿಗಳು ಇದು ಪಕ್ಷಾತೀತವಾಗಿ ಒಂದು ಇತಿ ಸಿರಿ ಆಡಿಯೋಕ್ ಅವ್ರು ಕೈ ಮುಗಿಕ್ ಹೋಗ್ತಾ ಅಲ್ಲ ಸ್ವಾಮಿ ಹದಿನಾಕ್ಷ ಸುತ್ತಾಕೈತೆ ಅದು ನಂತರ ನೀರು ಹೋಗಿದೆ ಅಲ್ಲ ನಂದು ನನ್ ಕಡೆ ನೀರು ಹೋಗಿದೆ ಯಾವ ಬೇಕಾ ಕೊಡ್ತೀನ ಇದು ಈ ಕೇಸು ಸುತ್ತಾಕ್ಯದ ಹಂಗ ಹಿಂಗ ಅಲ್ಲಿ ಮಾಡೋ ನಾ ನೀರು ಡಿ ಕೆ ಮಾತಾಡದೆ ಕೊಡ್ತೀನಲ್ಲ ನನ್ನ ಬಗ್ಗೆ ಷಡ್ಯಂತ ಮಾಡಿದ್ದೆ ನನ್ನ ಕಡೆ ಇದ್ದೆ ಯಾವಾಗ ಅರೆ ಸುಮ್ಮನೆ ಮೀಡಿಯಮ್ ಎಲ್ಲ ಸಿ ಬಿ ಐ ಕೋರ್ಟ್ ಕೊಡ್ತೀವಿ ಇಲ್ಲಿ ನೋಡಿ ಎಸ್ ಐ ಟಿ ಬಗ್ಗೆ ಅವಾಗ ಎಸ್ ಐ ಟಿ ಬಗ್ಗೆ ಇಸ್ಯೆ ಇವಾಗ ಎಸ್ ಐ ಟಿ ಬಗ್ಗೆ ಸೋಸ್ತಾರೆ ಸಿ ಬಿ ಐ ಕೋರ್ಟು ಸಹಿತ ಹಾಲಿ ನ್ಯಾಯಾಧೀಶ್ ಮಣಿ ಕಡೆ ಮಾಡಬೇಕು ಇರಲಿ ಯಾವ್ದು ಯಾವ್ದು ಯಾವ್ದಕ್ಕೆ ಅಂದ್ರೆ ನೋಡ್ರಿ ಮಹಾ ನಾಯಕ ಬಹಳಷ್ಟು ಹಣದಲ್ಲಿ ಪ್ರಭಾವ ಆದಾನೆ ನಾ ಕೊಟ್ಟಿಲ್ಲ ಕ್ಲೀನ್ ಮಾಡ್ತಾನೆ ಸೋಪ್ತದೆ ಅವನಿಗೆ ಅದಕ್ಕೆ ಮಾಡಿದ ದಯಸಿ ದೇಶ ಕಾನೂನು ಉಳಿಬೇಕಾದ್ರೆ ಈ ಕೇಸಲ್ಲಿ ಫಿಕ್ಸ್ ಫಿಕ್ಸ್ ಆಗಿದೆ ನೋಡ್ರಿ ನಾನು ಹದಿನೈದು ತಾರೀಕು ಹೇಳ್ತೀನಿ ಬರೀ ಡಿಕ್ಸ್ ಮಾಡಲ್ಲ ನಮ್ಮ ಮೂವರು ಹತ್ರ ಇಲ್ಲಿದ್ದಾರೆ ಆಮೇಲೆ ಇವತ್ತು ಹದಿನೈದ್ ನಂತರ ಅದು ಬೈರಿಂಗ್ ಪರ್ಸನ್ ಈಗ ಯಾರು ಕೊಡುವಂತ ವಿಷಯ ಅಲ್ಲ ವಿಷಯ ಅದು ಬಹಳ